ಈ ಊರು ಹೆಣ್ಮಗಳಿರಲಿ ಗಂಡು ಮಗ ಇರಲಿ ಎಲ್ಲರೂ ಈಜಕ್ಕೆ ಕಲ್ತಿದ್ದಾರೆ.
ಇವತ್ತಿನ ವ್ಲಾಗ್ ಏನಪ್ಪ ಅಂತಂದರೆ, ಇವತ್ತು ಅತ್ಯಂತ ತವ್ರ ಮನೆಗೆ ಪೂಜೆ ಇದೆ, ಅಲ್ಲಿ ಹೋಗ್ತಾ ಇದ್ದೀವಿ. ಅಯ್ಯಪ್ಪನ ಪೂಜೆ ಮಾಡ್ತಾರಂತೆ. ಇವತ್ತು ನಮ್ಮನ್ನ ಕರೆದಿರೋದು ಅದಕ್ಕೆ. ಇದು ಕೃಷ್ಣಾ ನದಿ. ಅತ್ತೆಮ್ಮಂದ ತವ್ರ ಮನೆ ಯಡೂರ. ಕೃಷ್ಣಾ ನದಿಗೆ ಬಂದಿದ್ವಿ ನಾವು ನೀರು ತರಾಕ. ಅವ್ರ ಮನೆ ಇಲ್ಲೇ ಊರಾಗನೇ ಇತ್ತಂತೆ. ಅಜ್ಜಿ ಇವಾಗ ತಿರ್ಕೊಂಡಿದ್ರು. ಅಜ್ಜಿ ನಾನು ಫುಲ್ ಕ್ಲೋಸ. ಅದಕ್ಕೆ ಇಲ್ಲಿ ಯಡೂರು ವೀರಭದ್ರ ಗುಡಿನೂ ತೋರಿಸ್ತೀನಿ ನಾನು. ಇವಾಗ ಹೋಗಿ ಇಲ್ಲಿ ಕಾಲು ತೊಳ್ಕೊಂಡು ಅಂತ ದೇವಸ್ಥಾನಕ್ಕೆ ಹೋಗೋಣ ಬನ್ನಿ.
ಯಡೂರು ಕ್ಷೇತ್ರ. ಈ ಊರಿಗೆ ದಕ್ಷಿಣ ಕಾಶಿ ಅಂತ ಕರೀತಾರೆ. ಇಲ್ಲಿ ವಿಶೇಷ ಏನಂದರೆ ಈ ಊರಲ್ಲಿ ಬೇರೆ ಊರಲ್ಲಿ ಈ ಥರ ಸಿಗೋದಿಲ್ಲ. ಯಾಕಂದರೆ ಮಠ, ಹೊಳಿ, ದೇವಸ್ಥಾನ ಇವು ಮೂರು ಒಂದೇ ಥರ ಒಂದೇ ಇದ್ದಲ್ಲಿ ಯಾವ ಊರು ಸಿಗಲ್ಲ. ಮಠ ಇದ್ದರೆ ಗುಡಿ ಇರಲ್ಲ, ಗುಡಿ ಇದ್ದರೆ ಮಠ ಇರಲ್ಲ, ಮಠ ಗುಡಿ ಇದ್ದರೆ ಹೊಳಿ ಇರಲ್ಲ. ಈ ಊರಲ್ಲಿ ಏನಂದರೆ ವಿಶೇಷ ಏನಂದರೆ ಈ ಊರು ಹೆಣ್ಮಗಳಿರಲಿ ಗಂಡು ಮಗ ಇರಲಿ ಎಲ್ಲರೂ ಈಜಕ್ಕೆ ಕಲ್ತಿದ್ದಾರೆ. ಚಿಕ್ಕವ್ರು ಇರುವಾಗ, ಇವಾಗಾದ್ರೂ ಇವಾಗ ಮದುವೆ ಆಗಿ ಹೋದ್ರೂ ಸಹ, ಅಜ್ಜಿ ಆದ್ರೂ ಸಹ, ಇವಾಗಾದ್ರೂ ಊರಿಗೆ ಬಂದರೆ ಸ್ನಾನಕ್ಕೆ ಬರ್ತಾರೆ, ಹೊಳಿಗೆ ಬರ್ತಾರೆ.
ಚಪ್ಪಲ್ ಇಲ್ಲ, ಚಪ್ಪಲ್ ಕಳೀರಿ ಎಲ್ಲರೂ, ಇಲ್ಲಿ ಚಪ್ಪಲ್ ಕಳೀರಿ ಎಲ್ಲರೂ. ನೋಡ್ರಿ, ಇದು ಅತ್ತೆಮ್ಮ ಮತ್ತು ತಾತ್ಯಾಗಳು ಇತ್ರಲೆ ಹಲ್ಲು ಉಜ್ಜುತ್ತೀರಂತೆ ನೋಡಿ. ಹುಡ್ಕ್ಯಾಡ್ಸಿ ರೊಕ್ಕ ತಗೊಂಡ್ ಹೋಗ್ತೀರಂತೆ ಅವರು. ಯಾಕಂದ್ರೆ ದೇವಸ್ಥಾನ ಇಲ್ಲೇ ಇದೆ. ಆ ಕೃಷ್ಣ ಹೊಳಿ ನೋಡಿ ನಂಗೆ ತುಂಬಾ ಖುಷಿ ಆಯ್ತು. ಯಡೂರು ವೀರಭದ್ರ ಬಂದ್ವಿ. ಈ ಕಟ್ಟಡ ನಡೀತಾ ಇದೆ, ಅದಕ್ಕೆ ಫುಲ್ ಎಲ್ಲ ವಿಡಿಯೋ ಮಾಡಲಿಲ್ಲ, ಜಸ್ಟ್ ಇಷ್ಟೇ ವಿಡಿಯೋ ಮಾಡ್ತಾ ಇರೋದು. ಈ ಕಾಲು ಬಿದ್ದ ಹೊರಗಲ್ಲಿ ಅಯ್ಯಪ್ಪ ಪೂಜೆ ಇದೆಲ್ಲ, ಅಲ್ಲಿ ಹೋಗ್ತೀವಿ.
ವೀರಭದ್ರೇಶ್ವರ ಪೂಜೆ ನಡೀತಾ ಇತ್ತು, ಅದಕ್ಕೆ ನಮಗೆ ವಿಡಿಯೋ ಮಾಡಲಿಕ್ಕೆ ಅಲೋ ಮಾಡಲಿಲ್ಲ ಅವರು. ಅದಕ್ಕೆ ಮುಂದೆ ದೇವರಿಗೆ ಹೋಗಿ ಅಲ್ಲಿ ಎಲ್ಲನೂ ಕೈ ಮುಕ್ಕೊಂಡು ನೆಕ್ಸ್ಟ್ ಪೂಜೆಗೆ ಹೋದ್ವಿ ನಾವು, ಅಯ್ಯಪ್ಪ ಪೂಜೆಗೆ ಹೋದ್ವಿ.
ಮೋದಕಸ್ತನೇ, ಬಿಲಾಳ ವೀರನೇ, ವೀರಮಣಿ ಗಂಡನೇ, ಗುರುವಾಯೂರಪ್ಪನೇ, ಮುತ್ತಪ್ಪ ಭಗವಾನೇ, ಭೂಲೋಕವಾಸನೇ, ಓಂ ಶ್ರೀ ಸ್ವಾಮಿಯೇ, ಹುಲಿಯೇರಿ ಬಂದವನೇ, ಹುಲಿಯೇರಿ ತಂದವನೇ, ರಾಜಾದಿರಾಜನೇ, ರಾಜಕುಮಾರನೇ, ಓಂ ಶ್ರೀ ಸ್ವಾಮಿ, ಓಂ ಶ್ರೀ ಸ್ವಾಮಿ, ಓಂ ಶ್ರೀ ಸ್ವಾಮಿ. ಅಯ್ಯಪ್ಪ ಶರಣಂ. ಸ್ವಾಮಿಯೇ, ಶ್ರೀ ಸ್ವಾಮಿಯೇ, ಸ್ವಾಮಿ ಶರಣಮಯ್ಯಪ್ಪ. ಅಷ್ಟಮತ್ಕುಲೇಶ್ವರಂ ದೇವಂ ಅಷ್ಟಶತ್ರು ವಿನಾಶನಂ ಅಷ್ಟ ಇಷ್ಟ ಪ್ರದಾತಾರಂ ಶಾಸ್ತಾರಂ ಪ್ರಣಮಾಮಿ. ಸ್ವಾಮಿಯೇ ಶರಣಮಯ್ಯಪ್ಪ, ಸ್ವಾಮಿಯೇ ಶರಣಮಯ್ಯಪ್ಪ. ಕೇಶವಂ ಶಂಕಿತಕಂ ಕೇರಳೇ ಕೇರಳ ವಿಗ್ರಹಂ ಆಪದ್ಬಾಂಧವ ಪರಂ ದೇವಂ ಶಾಸ್ತಾರಂ ಪ್ರಣಮಾಮಿ. ಸ್ವಾಮಿಯೇ ಶರಣಮಯ್ಯಪ್ಪ, ಸ್ವಾಮಿಯೇ ಶರಣಮಯ್ಯಪ್ಪ. ಪಂಚರತ್ನಾದ್ಯಮೇಜದ್ಯೋ ನಿತ್ಯಂ ಶುದ್ಧಂ ಪಡೇನರ ತಸ್ಸೋ ಪ್ರಸನ್ನೋ ಭಗವಾನ್ ಶಾಸ್ತಾವಸ್ತಿಮಾಸ್ತಿ. ಸ್ವಾಮಿಯೇ ಶರಣಮಯ್ಯಪ್ಪ, ಸ್ವಾಮಿಯೇ ಶರಣಮಯ್ಯಪ್ಪ. ಓಂ ಶ್ರೀ ಭೂತನಾಥ ಸದಾನಂದ ಸರ್ವಭೂತೆ ದಯಾಪರ ರಕ್ಷ ರಕ್ಷ ಮಹಾಬಾಹು ಶಾಸ್ತ್ರ ಶುದ್ಧಂ ಸ್ವಾಮಿ. ಓಂ ಶ್ರೀ ಸ್ವಾಮಿ, ಓಂ ಶ್ರೀ ಸ್ವಾಮಿ, ಓಂ ಶ್ರೀ ಸ್ವಾಮಿ. ಓಂ ಶ್ರೀ ಜಯ ಮಂಗಳಂ, ಜಯ ಮಂಗಳಂ, ಓಂ ಶುಭ ಮಂಗಳಂ, ಶುಭ ಮಂಗಳಂ, ಶುಭ ಮಂಗಳಂ. ಓಂ ಶ್ರೀ ಹಯಸುತಂ ಆನಂದ ಚಿತ್ತಂ ಅಯ್ಯನಯ್ಯಪ್ಪ ಸ್ವಾಮಿ ಶರಣಮಯ್ಯಪ್ಪ, ಶರಣಮಯ್ಯಪ್ಪ, ಶರಣಮಯ್ಯಪ್ಪ.
ಶರಣಮಯ್ಯಪ್ಪ.
ಯಾವಾಗ?
ಮೇಲೆ ಫೋನ್ ಆಗಲ್ಲ.
ಹಾ? ಹಾ? ಹಾಗೆ ನೀ ಬಾಳಿ
ನೀರ್.
ಯಾತಲ.